ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಕ್ಕಳಿಗೆ ಬೆಂಗಾಲಿ ಟೈಪ್ ಸೀರೆನ ಹೇಗೆ ಉಡಿಸೋದು ಅಂತ ತೋರಿಸ್ತಿದ್ದೀನಿ. ಮೊದಲು ಒಳಗಡೆ ಒಂದು ಪ್ಲಾಜೋ ಪ್ಯಾಂಟ್ ಹಾಕಿ, ಇಲ್ಲ ಮಕ್ಕಳ ಪೇಟಿಕೋಟ್ ಇದ್ದರೆ ಅದನ್ನು ಹಾಕಿ, ಇಲ್ಲ ಅಂದರೆ ಲಂಗ ಬ್ಲೌಸ್ ಪೇಟಿಕೋಟ್ ಇರುತ್ತಲ್ಲ ಅದನ್ನು ಹಾಕಿ. ಫಸ್ಟು ಮಾಮೂಲಿ ಸೀರೆ ಉಡ್ತೀವಲ್ಲ ಅದೇ ಥರ ಲೆಫ್ಟ್ ಸೈಡಿಂದ ತೊಗೋಬೇಕು. ಕಾಲು ಭಾಗ ಸೀರೆನ ಒಳಗಡೆನೇ ಹಾಕಿ, ಅದಕ್ಕೆ ಲೂಸಾಗಿರೋ ಪ್ಯಾಂಟನ್ನೇ ಹಾಕಿ. ಪ್ಲಾಜೋ ಪ್ಯಾಂಟ್ ಹಾಕಿದ್ರೇ ಬೆಸ್ಟು ಪೆಟಿಕೋಟ್ಸ್ಗಿಂತ. ಈಗ ನೀಟಾಗಿ ಈ ಥರ ಹಾಕ್ಕೊಳ್ಳಿ, ಇಲ್ಲಾಂದರೆ ದಪ್ಪ ಕಾಣುತ್ತೆ. ಒಳಗಡೆ ನೀಟಾಗಿ ಸೇರಿಸ್ಕೊಳ್ಳಿ ಒಂದು ರೌಂಡು. ತುಂಬ ಬೇಗ ಮುಗಿದೋಗುತ್ತೆ ಇದು. ಆಮೇಲೆ ನಾನು ಸೆರಗನ್ನ ಪಿನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ರೌಂಡ್ ಸ್ಯಾರಿ ಆದಮೇಲೆ ಇದು ಹಿಂದ್ಗಡೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಹಾಕಿ ಪಿನ್ ಮಾಡ್ಕೊಂಬಿಡಿ ಶೋಲ್ಡರ್ ಹತ್ರ. ನೆರಿಗೆನೆಲ್ಲ ನೀಟಾಗಿ ಸರಿ ಮಾಡಿಕೊಂಡು ಜೋಡಿಸ್ಕೊಂಡು ಆಮೇಲೆ ಶೋಲ್ಡರ್ ಹತ್ರ ಪಿನ್ ಹಾಕ್ಕೊಳ್ಳಿ. ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಬೆಂಗಾಲಿ ಟೈಪ್ ಸೀರೆನ. ಅದರಲ್ಲಿ ಮಧ್ಯದಲ್ಲಿ ನೆರಿಗೆ ಎಲ್ಲ ಬರುತ್ತೆ. ಇದು ಆ ಥರ ಅಲ್ಲ, ಇದು ಸಿಂಪಲ್ಲು, ಬೇಗನೆ ಮುಗಿದೋಗುತ್ತೆ ಇದು. ಮಕ್ಕಳಿಗೆ ಈಸಿಯಾಗಿಯೇ ಉಡಿಸ್ಬೋದು. ಆದಷ್ಟು ಒಳಗಡೆ ಪ್ಲಾಜೋ ಪ್ಯಾಂಟ್ನೇ ಹಾಕಿ, ಅವ್ರಿಗೂ ಕಂಫರ್ಟಬಲ್ ಆಗಿರುತ್ತೆ. ಇಲ್ಲಾಂದರೆ ಲಂಗ ಬ್ಲೌಸ್ದು ಲಂಗ ಬರುತ್ತಲ್ಲ ಅದನ್ನು ಹಾಕಿದ್ರು ಓಕೆ. ಆಮೇಲೆ ಇದು ಉಳಿದಿದ್ದ ಭಾಗನ ಈ ಥರ ನೀಟಾಗಿ ಒಳಗಡೆ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ನೆರಿಗೆ ಮಾಮೂಲಿ ಸೀರೆ ಉಡ್ತೀವಲ್ಲ ಅದು ನೆರಿಗೆ ಮಾಡೋದೇನಿಲ್ಲ. ದೊಡ್ಡ ದೊಡ್ಡದಾಗಿ ಸೀರೆ ಪೂರ್ತಿ ಕವರ್ ಆಗೋಷ್ಟು ಎಷ್ಟು ನೆರಿಗೆ ಬರುತ್ತೋ ಅಷ್ಟು ನೋಡಿ ಒಂದು ಹಾಕ್ತಾಯಿದ್ದೀನಿ. ದೊಡ್ಡವ್ರಿಗಾದರೆ ಒಂದು ಅಥವಾ ಎರಡರಲ್ಲಿ ಮುಗ್ದೋಗುತ್ತೆ. ಮಕ್ಕಳಾಗಿರೋದ್ರಿಂದ ಎರಡು ಸ್ಟೆಪ್ಪಲ್ಲಿ ಬರ್ಬೋದು. ನೋಡಿ ಲೆಂತ್ ನೋಡ್ಕೋತೀನಿ ನಾನು ಇವಾಗ. ಒಂದು ನೆರಿಗೆ ದೊಡ್ಡದು ಮಾಡಿ ಒಳಗಡೆ ಹಾಕಿದ್ದೀನಿ. ಆಮೇಲೆ ಈ ನೆರಿಗೆನೆಲ್ಲ ಸರಿ ಮಾಡಿಕೊಂಡು ನೋಡಿ ಈ ಲೆಂತ್ ನೋಡ್ತೀನಿ, ಆದರೆ ಬಟ್ ದೊಡ್ಡದಾಗುತ್ತೆ ಇದು. ಅದಕ್ಕೆ ಇನ್ನೊಂದು ನೆರಿಗೆ ಮಾಡಿ ಒಳಗಡೆ ಹಾಕಿ, ಇನ್ನೊಂದು ನೆರಿಗೆ ಮಾಡಿ ನೋಡಿ ನೀಟಾಗಿ ಉದ್ದಕ್ಕೆ ಇಟ್ಕೊಳ್ಳಿ. ಕೆಳಗಡೆ ಎಷ್ಟು ಹೈಟ್ ಬೇಕೋ ಅಷ್ಟನ್ನು ಬಿಟ್ಕೊಂಡು ಉಳಿದಿದ್ದ ಭಾಗನೆಲ್ಲ ಒಳಗಡೆ ಸೇರಿಸ್ಕೊಳ್ಳಿ. ನೀಟಾಗಿ ಹಾಕ್ಕೊಂಡು ಕವರ್ ಮಾಡ್ಕೊಳ್ಳಿ. ಆಮೇಲೆ ಈ ನೆರಿಗೆಗಳನ್ನೆಲ್ಲ ನೀಟಾಗಿ ಎಳ್ಕೊಳ್ಳಿ. ಪಿನ್ ಮಾಡಿ ಇಟ್ಕೊಂಡಿರೋದ್ರಿಂದ ಬೇಗ ಮುಗಿದೋಗುತ್ತೆ. ಉಳಿದಿದ್ದ ಭಾಗನ ಈ ಥರ ಹಿಂದ್ಗಡೆ ಎಳೆದು ಇಲ್ಲೊಂದು ಪಿನ್ ಹಾಕಿ. ಆಮೇಲೆ ಹಿಂದ್ಗಡೆ ಪಿನ್ ಹಾಕ್ಕೊಂಡಿದ್ದೆ ನಾನು, ಇದನ್ನೆಲ್ಲ ತೆಗೆದುಬಿಡಿ. ಪಿನ್ ತೆಗೆದುಬಿಟ್ಟು ಒಂದು ಎಳೆ ಮಾತ್ರ ಎತ್ಕೊಂಡು ಮೊದಲು ಈ ನೆರಿಗೆ ಎಲ್ಲ ನೀಟಾಗಿ ಸರಿ ಮಾಡಿಕೊಂಡು ಇಟ್ಕೊಳ್ಳಿ. ಆಮೇಲೆ ಹಿಂದ್ಗಡೆ ಇರೋದನ್ನು ತಗೊಂಡು ಒಂದು ಎಳೆ ಮಾತ್ರ ತಗೊಂಡು ಈ ಥರ ಮೇಲ್ಗಡೆ ಪಿನ್ ಹಾಕಿ, ಈ ಥರ ಎಳ್ಕೊಂಡು ಪಿನ್ ಹಾಕಬೇಕು.
ಈ ಥರ ಮೇಲ್ಗಡೆ ಎಳ್ಕೊಂಡು ಪಿನ್ ಹಾಕಿ, ಎಂಡಲ್ಲಿ ಪಿನ್ ಹಾಕಿ ಸಿಂಪಲ್ಲಾಗಿ ಒಂದು ಸೊಂಟದ ಪಟ್ಟಿ ಹಾಕಿದ್ರೆ ಆಯಿತು. ಸೊಂಟದ ಪಟ್ಟಿ ಹಾಕಿದ್ಮೇಲೆ ನೆರಿಗೆನೆಲ್ಲ ಸರಿ ಮಾಡ್ಕೊಳ್ಳಿ, ಸ್ಟಿಫಾಗಿ ಎಳ್ಕೊಳ್ಳಿ ಹಿಂದ್ಗಡೆ ಮುಂದ್ಗಡೆ ಎಲ್ಲ. ಆಮೇಲೆ ಒಂದು ಪಿನ್ ಹಾಕ್ಬಿಡಿ. ಆನಂತರ ನೆರಿಗೆನೆಲ್ಲ ನೀಟಾಗಿ ಎಳ್ಕೊಂಡು ಸರಿ ಮಾಡಿಕೊಂಡ್ರೆ ಫಿನಿಶಿಂಗ್ ಕೊಟ್ಟರೆ ಆಯಿತು. ಈ ವಿಡಿಯೋ ನಿಮಗೆ ಉಪಯೋಗ ಆದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಬೇರೆ ಥರ ನಿಮಗೆ ವಿಡಿಯೋಗಳು ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳು.